So this is what my break. ಗಂಡ ಹೆಂಡ್ತಿ ಇಬ್ರಿಗೆ ಏನು ಕೆಲಸ ಇರುತ್ತೆ ಬಿಡು ಅಂತ ಅವ್ರಿಗೆ ಅರ್ಥ ಆಗಲಿ ಅಂತ ಅಂದ್ಬಿಟ್ಟು ಹೇಳ್ತಿದ್ದೀನಿ ಅಷ್ಟೇ. ಫುಲ್ ಫ್ರೀಯಾಗಿರ್ತೀನಿ ನಾನಂತೂ.
ಹೆಂಗೆ? ಹಾಂ ಹಾಂ, ಹತ್ತು ಹತ್ತು.
ಕತ್ತಿದ್ದೀನಿ ಕಣಮ್ಮ. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to the channel Pooja Kumar vlogs. So ಬೆಳಗ್ಗೆಯಿಂದ ತುಂಬ ಬ್ಯುಸಿ ಇದೆ, ಹಾಗಾಗಿ ವ್ಲಾಗ್ನ ಶುರು ಮಾಡೋಕ್ಕಾಗಿಲ್ಲ. ಇನ್ನು ಮುಂದೆ ದಿನ ಇದೇ ಥರ ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಆ್ಯಕ್ಚುಲಿ ಇವತ್ತು ನಮ್ಮ ಮನೇಲಿ ತಿಂಡಿ ಬಂದುಬಿಟ್ಟು ವೆಜಿಟೇಬಲ್ ಪಲಾವ್ ಹಾಗೆಯೇ ಚಟ್ನಿ ಮಾಡಿದ್ದೀನಿ. ಹಾಗೆ ಮಧ್ಯಾಹ್ನ ಊಟಕ್ಕೆ ಅಂತ ಅಂದ್ಬಿಟ್ಟು ನೀವು ಅಲ್ಲಿ ನೋಡ್ತಿರ್ಬೋದು ಬೇಳೆ ಕೂಗಿಸ್ಬಿಟ್ಟು ಇಟ್ಟಿದ್ದೀನಿ. ಸೊ ಬೇಳೆ ಸಾಂಬಾರು ಮಾಡೋಣ ವಿತ್ ಲಾಟ್ಸ್ ಆಫ್ ವೆಜಿಟೇಬಲ್ಸ್ ಅಂತ ಅಂದ್ಬಿಟ್ಟು. ಸೊ ಅಷ್ಟೇ ಕೆಲಸ ಮುಗೀತು, ಇನ್ನೇನು ಕೆಲಸ ಇಲ್ಲ. ರಾತ್ರಿಯೇ ಮನೆಯೆಲ್ಲ ಒರೆಸ್ಬಿಟ್ಟು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಕ್ಲೀನ್ ಮಾಡಿಬಿಟ್ಟು ಮಲ್ಕೊಂಡಿದ್ದೆ. ಆ್ಯಂಡ್ ಬೆಳಗ್ಗೆ ಎದ್ದ ತಕ್ಷಣ ನೀವಿಲ್ಲಿ ನೋಡ್ಬೋದು. ಸೊ ಪೂಜೆ ಮುಗಿಸ್ಬಿಟ್ಟು ತಿಂಡಿ ಮಾಡೋಕ್ಕೆ ಹೋದೆ. ಇವಾಗ ತಿಂಡಿ ಮಾಡಿಕೊಟ್ಟಿದ್ದೀನಿ, ತಿಂತಿದ್ದಾರೆ ಇಬ್ಬರೂ. ಸೊ ವೆಜಿಟೇಬಲ್ ಪಲಾವು ಹಾಗೆ ಸ್ವಲ್ಪ ಆ್ಯಪಲ್ಲು ಸ್ವಲ್ಪ ಕುಕುಂಬರ್ ಎಲ್ಲ ಹಾಕ್ಕೊಟ್ಟಿದ್ದೀನಿ.
ಈ ಕಡೆ ಬಾ.
ಸೊ ಅವ್ರ ರಿವ್ಯೂ ಕೇಳೋಣ ಏನು ಹೇಳ್ತಾರೆ ಅಂತ, ಆಯಿತಾ? ರೀ ಪಲಾವ್ ಹೆಂಗೈತೆ?
ಪಲಾವ್ ಸೂಪರ್ ಆಗೈತೆ.
ಪ್ಲೇಟು ಹೆಂಗೆ ಅರೇಂಜ್ ಮಾಡಿದ್ದೀನಿ?
ಸಲಾಡ್, ಫ್ರೂಟ್ ಸಲಾಡ್.
ಹಿಂಗೆ ನ್ಯೂಟ್ರಿಷಿಯಸ್ ಫುಡ್ ತಿನ್ನಬೇಕು ಅಲ್ವಾ, ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಬಿಟ್ಟು ಹಂಗೆ ಜೋಡಿಸಿರೋದು ನಾನು.
ಹೌದು,
ಸೊ ನಮ್ಮ ಮನೆಗೆ ಇವತ್ತು ಬ್ರೇಕ್ಫಾಸ್ಟ್ ಬಂದುಬಿಟ್ಟು ವೆಜಿಟೇಬಲ್ ಪಲಾವ್, ಚಟ್ನಿ, ಹಾಗೆಯೇ ಜೊತೆಗೆ ಸ್ವಲ್ಪ ಆ್ಯಪಲ್ ಹಾಗೆಯೇ ಕುಕುಂಬರ್ ಕೊಟ್ಟಿದ್ದೀನಿ. ನಮ್ಮ ದಿಯಾಗೆ ಪೊಂಗಲ್ ಇದೆ, ತಿನ್ನಿಸ್ಬೇಕು. ಹಾಗೆಯೇ ಇಲ್ಲಿ ಬಂದ್ಬಿಟ್ಟು ಕಿಚನ್ ಸ್ವಲ್ಪ ಮೆಸ್ಸಾಗಿದೆ, ಅದ್ರ ಬಗ್ಗೆ ವರಿ ಮಾಡಬೇಡಿ. ಬೇಳೆ ಸಾರು ಮಾಡೋಕ್ಕೆ ಎಲ್ಲ ಕೂಗಿಸ್ಬಿಟ್ಟಿಟ್ಟಿದ್ದೀನಿ. ಸೊ ಕಿಚನ್ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಬೇಳೆ ಸಾಂಬಾರು ಮಾಡಿಟ್ಬಿಟ್ಟು ಇನ್ನೇನೂ ಕೆಲಸ ಇಲ್ಲ. ಬೆಳಗ್ಗೆನೇ ಬೇಗನೆ ಎದ್ದು ಪೂಜೆ ಎಲ್ಲ ಮುಗಿಸಿದ್ದೀನಿ. ಸೊ ರಾತ್ರಿಯೇ ಮನೆಯೆಲ್ಲ ಕ್ಲೀನಾಗಿ ಒರೆಸ್ಬಿಟ್ಟು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಕ್ಲೀನ್ ಮಾಡಿಬಿಟ್ಟು ಮಲಗಿದ್ದೆ. ಇವಾಗ ಏನೂ ಕೆಲಸ ಇಲ್ಲ, ಎಲ್ಲ ಕೆಲಸ ಮುಗ್ದಿದೆ. ಜಸ್ಟ್ ಇವಾಗ ತಿಂಡಿ ತಿಂದಿರೋ ಪಾತ್ರೆನ ತೊಳೆದ್ಬಿಟ್ಟು ಏನಪ್ಪ ಅಡುಗೆ ಮಾಡಿ ಇಟ್ಬಿಡೋದು ಅಷ್ಟೇ. ಇನ್ನು ಸಂಜೆವರೆಗೂ ಏನು. ಸೊ ನೋಡಿದ್ರಲ್ಲ, ನನ್ನ ಹಸ್ಬೆಂಡ್ ಯಾವಾಗಲೂ ಇಷ್ಟೇ, ಏನೇ ಮಾಡಿಕೊಡ್ಲಿ ಅಪ್ರಿಷಿಯೇಟ್ ಮಾಡ್ತಾರೆ.
ಖಾರನ
ಅದಕ್ಕೆ ಸ್ವಲ್ಪ ಚೆನ್ನಾಗಿ ಮಾಡಿಕೊಡೋಣ ಇನ್ನು ಮುಂದೆ ನ್ಯೂಟ್ರಿಷಿಯಸ್ ಫುಡ್. ಹಾಗೆಯೇ ನಾನು ಒಂದು ಬ್ಯಾಲೆನ್ಸ್ ಮೀಲ್ನ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಎಲ್ಲನೂ ಅಂಟಿಸ್ಕೊಂಡಿದ್ದೀನಿ ಅಡುಗೆ ಮನೆಯಲ್ಲಿ, ಹಿಂಗಿಂಗೆ ಮಾಡೋಣ ಹಿಂಗಿಂಗೆ ಮಾಡೋಣ ಅಂತ. ಸೊ ನೀವಿಲ್ಲಿ ನೋಡ್ಬೋದು, ಕಾಣಿಸುತ್ತೆ. ಸೊ ಇಲ್ಲಿ ಆ್ಯಂಡ್ ಏನೇನು ಕೆಲಸ ಮಾಡಬೇಕು ಅಲ್ಲಿ ಅದೇ ಥರ ಫಾಲೋ ಮಾಡಿಬಿಟ್ರಂತೂ ನಾನು ಎಲ್ಲೋ ಇದ್ಬಿಡ್ತೀನಿ. ಸೊ ನೋಡೋಣ, ಪ್ಲ್ಯಾನ್ ಮಾಡೋದು ಮುಖ್ಯ ಅಲ್ಲ, ಅದನ್ನ ಫಾಲೋ ಮಾಡೋದು ಮುಖ್ಯ.
ಮಳೆ ಬರ್ತದೆ.
ಏನು ಮಾಡ್ತೀನಿ ನೋಡೋಣ. ಇಲ್ಲಿ ರಾಘವೇಂದ್ರ ಸ್ವಾಮಿಗಳದ್ದು ಸ್ತೋತ್ರ ಹಾಕ್ಬಿಟ್ಟು ಬಿಟ್ಟಿದ್ದೀವಿ. ಸೊ ನಮ್ಮ ಮನೇಲಿ ಗಾಯತ್ರಿ ಮಂತ್ರ, ರಾಘವೇಂದ್ರ ಸ್ವಾಮಿಗಳ ಸ್ತೋತ್ರ, ಹೀಗೆ ದೇವರ ಹಾಡುಗಳು, ಶ್ರೀಕೃಷ್ಣ ಸ್ತೋತ್ರ, ಶ್ರೀ ವಿಷ್ಣು ಸ್ತೋತ್ರ ಎಲ್ಲ ಯಾವಾಗಲೂ ಹೇಳ್ತಾನೆ ಇರುತ್ತೆ.
ಅದೊಂಥರ ಪಾಸಿಟಿವ್ ವೈಬ್ಸ್ ನನಗೆ ಕೆಲಸ ಮಾಡೋಕ್ಕೆ. ಸೊ ಎಸ್, ಇಷ್ಟೇ. ನೋಡೋಣ ಇವತ್ತು ಸಂಜೆವರೆಗೆ ಏನಾಗುತ್ತೆ, ನಮ್ಮ ದಿಯಾ ಏನೆಲ್ಲ ಮಾಡ್ತಾಳೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬನ್ನಿ, ವ್ಲಾಗ್ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ ಆಯಿತಾ? ಏನಾಗುತ್ತೆ ಸಂಜೆವರೆಗೆ ನೋಡೋಣ.
ಸೊ ಇವಾಗ ಪಾಪುಗೆ ತಿಂಡಿ ತಿನ್ನಿಸ್ಬಿಡೋಣ ಅಂತ ಹೇಳಿಬಿಟ್ಟು ನಾನಿಲ್ಲಿ ಪೊಂಗಲ್ ತಿನ್ನಿಸ್ತಿದ್ದೀನಿ. ಸೊ ಪಾಪುಗೆ ಪೊಂಗಲ್ಲು ಗೊತ್ತಿಲ್ಲ, ಅವಳು ತಿಂತಿಲ್ಲ. ಬಾತು ಖಾರ ಆಗಿದ್ರೂ ಅದನ್ನೇ ತಿನ್ನೋಕೆ ಹೋಗ್ತಿದ್ದಾಳೆ ಮತ್ತೆ ಮತ್ತೆ.
ನಾನು ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಆಲ್ಮೋಸ್ಟ್ 11 ಓ ಕ್ಲಾಕ್ ಆಯಿತು. ಸೊ ಬ್ರೇಕ್ಫಾಸ್ಟ್ ಮಾಡ್ಕೊಬಿಡ್ತೀನಿ. ನಾನು ಬ್ರೇಕ್ಫಾಸ್ಟ್ ತೋರಿಸ್ತೀನಿ ಇವಾಗ ಹೆಂಗಿದೆ ಅಂತ. So this is what my breakfast is.
ನಮ್ಮ ದಿಯಾಗೆ ನಾವಾಗ ನಾವೇ ತಿನ್ಸೋಕ್ಕೋದ್ರೆ ಅವಳು ತಿನ್ನಲ್ಲ. ನೀವಿಲ್ಲಿ ನೋಡ್ತಿರ್ಬೋದು, ನಾನು ಅಥವಾ ಅವರಪ್ಪ ಊಟ ಮಾಡ್ತಿದ್ರೆ ಬಂದ್ಬಿಟ್ಟು ಬಂದ್ಬಿಟ್ಟು ಬಾಯಿಗೆ ಒಂದೊಂದು ತುತ್ತು ಹಾಕಿಸ್ಕೊತಾಳೆ.
ಏನಪ್ಪ ಹಿಂಗೆ ಮಾತಾಡ್ತಿದ್ದಾರೆ ಅನ್ಕೋ, ನನ್ನ ಮಗಳು ಯಾವ ಸ್ಟೈಲಲ್ಲಿ ಮಲ್ಗೋಳೆ ತೋರಿಸ್ತೀನಿ.
ಹಾಂ, ಹಿಂಗೆ. ಹಾಂ ಹಾಂ, ಹತ್ತು ಹತ್ತು ಹತ್ತು. ವಾ, ಹಾಲು ಕುಡಿಬೇಕೇನೋ.
ಅವಳಿಗೆ ಹಾಲು ಕುಡಿಸಿ ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು ನಾನಿಲ್ಲಿ ಸಾರಿಗೆ ಒಗ್ಗರಣೆ ಹಾಕೋಣ ಅಂತ ಹೇಳಿಬಿಟ್ಟು ಬಂದೆ. Because ಬೇಳೆ ಸಾರು ಮಾಡಿಟ್ಬಿಟ್ರೆ ಇನ್ನು ರಾತ್ರಿಗೂ ಅಡುಗೆ ಮಾಡೋ ಟೆನ್ಷನ್ ಇರೋಲ್ಲ, ಸಂಜೆವರೆಗೂ ಫುಲ್ ರೆಸ್ಟ್ ತಗೋಬೋದು ಅಂತ.
ಅಷ್ಟು ಮೆಸ್ಸಿಯಾಗಿರೋ ಕಿಚನ್ನ ಇವಾಗ ಕ್ಲೀನ್ ಮಾಡಿದ್ದೀನಿ. ಸೊ ರಾತ್ರಿಗೆ, ಮಧ್ಯಾಹ್ನಕ್ಕೆ ಹಾಗೆ ರಾತ್ರಿಗೆ ಸಾಂಬಾರು ಮಾಡಿಟ್ಬಿಟ್ಟು ಹೇಗಿದೆ ನನ್ನ ಕಿಚನ್ ತೋರಿಸ್ತೀನಿ ಆಯಿತಾ. ಹಿಂಗಿದ್ರೇ ನನಗೆ ಖುಷಿ. ಸೊ ಸಿಂಕಲ್ಲಿರೋ ಪಾತ್ರೆ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಸೊ ನೋಡ್ತಿರ್ಬೋದು ಇಲ್ಲಿ ಫುಲ್ಲು ಕ್ಲೀನ್ ಮಾಡಿಬಿಟ್ಟಿದ್ದೀನಿ. ಬಂದ್ಬಿಟ್ಟು ಬೇಳೆ ಸಾಂಬಾರು ಆ್ಯಂಡ್ ಬೆಳಗ್ಗೆ ಪಲಾವ್ ಮಾಡಿದ್ನಲ್ಲ, ವೆಜ್ ಪಲಾವು, ಅದು ಸ್ವಲ್ಪ ಐತೆ. ಇವಾಗ ಮಧ್ಯಾಹ್ನಕ್ಕೆ ನಾನು ತಿನ್ಕೋತೀನಿ, ಪಾಪುಗೆ ಬಿಸಿ ಅನ್ನ ಮಾಡಿಬಿಟ್ಟು ತಿನ್ನಿಸ್ತೀನಿ, ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಬೇಳೆ ಸಾಂಬಾರು ಜೊತೆ. ಅದಾದಮೇಲೆ ಮಳೆ ಇಟ್ಕೊಂಡಿತ್ತು, ಸೊ ಬಟ್ಟೆ ಒಣಗಿರಲಿಲ್ಲ. ಇವಾಗ ಒಣಗಿರೋದನ್ನೆಲ್ಲ ಎತ್ತಿಟ್ಟಿದ್ದೀನಿ, ಇಲ್ಲಿ ಮಡಚಿಟ್ಬಿಡ್ತೀನಿ ಅಷ್ಟೇ. ಪಾಪು ಮಲ್ಕೊಂಡವಳೆ, ದಿಮ್ಮೇಲೆ ಬಂದು ಹೆಂಗೆ ಮಲ್ಕೋಳೆ ನೋಡಿ, ನನ್ನ ತೋಳು ಅಂದ್ಕೊಂಡವಳೆ. ಎಷ್ಟು ಕ್ಯೂಟ್ ಅಲ್ವಾ? ಸೊ ಬನ್ನಿ ಬಟ್ಟೆ ಮಡಚಿಟ್ಬಿಡ್ತೀನಿ. ಟೈಮ್ ಬಂದ್ಬಿಟ್ಟು 1:30 ಆಗೈತೆ. ಇವಾಗ ನನ್ನ ಕೆಲಸ ಮುಗೀತು. ಅಯ್ಯಯ್ಯೋ, ನಾನು ಇಷ್ಟೊತ್ತವರೆಗೂ ಮಾತಾಡಿರೋದು ರೆಕಾರ್ಡೇ ಆಗಿಲ್ಲ. ಓಕೆ, ಸೊ ರಾತ್ರಿಯೇ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಮಲ್ಕೊಂಡಿದ್ದೀನಿ. ಆದ್ರೂ ಇವಾಗ ಟೈಮ್ ಬಂದುಬಿಟ್ಟು ತೋರಿಸ್ತೀನಿ ರೀ. ಇಲ್ಲಿ ಇನ್ನೇನು 1:30 ಆಗ್ತಾ ಬಂತು, ಇನ್ನೂ ನನ್ನ ಕೆಲಸ ಮುಗ್ದಿಲ್ಲ. ನೀವು ನೋಡ್ತಿರ್ಬೋದು. ಇಬ್ರಿಗೆ ಏನು ಕೆಲಸ ಇರುತ್ತೆ ಅಂತ ತುಂಬ ಜನ ಹೇಳ್ತಾರೆ ಅಲ್ವಾ. ಇಬ್ರಿಗೆ ಯಾಕೆ ಕೆಲಸ ಇರಲ್ಲ? ರಾತ್ರಿ ನೆಲ ಒರೆಸಿ, ಪಾತ್ರೆ ತೊಳೆದು, ಹಿಂದೆ ತೊಳೆದು, ಮುಂದೆ ತೊಳೆದು ಎಲ್ಲನೂ ಮಾಡಿ ಮುಗಿಸ್ಬಿಟ್ಟು ಮಲ್ಕೊಂಡಿದ್ದೀನಿ. ಬೆಳಗ್ಗೆ ಎದ್ಬಿಟ್ಟು ಸ್ನಾನ ಮಾಡಿಕೊಂಡು ಪೂಜೆ ಮಾಡಿ ತಿಂಡಿ ಮಾಡಿ ಮತ್ತು ಮಧ್ಯಾಹ್ನ ಊಟಕ್ಕೆ ಸಾಂಬಾರು ಪ್ರಿಪೇರ್ ಮಾಡಿಬಿಟ್ಟು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟು ಮತ್ತು ಅಡುಗೆ ಮನೆ ಒಂದು ಸಲ ಒರೆಸ್ಕೊಂಡು ಕಸ ಎಲ್ಲ ಗುಡಿಸ್ಬಿಟ್ಟು ಬಟ್ಟೆ ಎಲ್ಲ ಎತ್ಕೊಂಡು ಬಂದು ಇಟ್ಟಿದ್ದೀನಿ. ಇಷ್ಟು ಮುಗಿಸೋ ಅಷ್ಟರಲ್ಲಿ ಒಬ್ಬಳೇ ಪಾಪನ ಇಟ್ಕೊಂಡು ಇಷ್ಟೊತ್ತಾಯಿತು. ಏನಕ್ಕೆ ಹೇಳ್ತಿದ್ದೀನಪ್ಪ ಇದನ್ನ ಅಂದರೆ, ನಮ್ಮನೆ ಕೆಲಸ ನಾವೇ ಮಾಡಬೇಕು, ಯಾರೂ ಬಂದು ಮಾಡಿಕೊಡಲ್ಲ. ಆದ್ರೂ ಹೇಳ್ತಾರಲ್ಲ, ಏ ಗಂಡ ಹೆಂಡ್ತಿ ಇಬ್ರಿಗೆ ಏನು ಕೆಲಸ ಇರುತ್ತೆ ಬಿಡು ಅಂತ, ಅವ್ರಿಗೆ ಅರ್ಥ ಆಗಲಿ ಅಂತ ಅಂದ್ಬಿಟ್ಟು ಹೇಳ್ತಿದ್ದೀನಿ ಅಷ್ಟೇ. ಸೊ ಇವಾಗ ಇದಿಷ್ಟು ಕೆಲಸ ಮುಗಿದಿದೆ, 1:30 ಆಗಿದೆ. ಇವಾಗ ಬಟ್ಟೆನ ಮಡಚಿ ಎತ್ತಿಟ್ಬಿಟ್ಟು ಅನ್ನಕ್ಕಿಡಬೇಕು. ಪಾಪು ಎದ್ದೇಳೋ ಅಷ್ಟರಲ್ಲಿ, ಪಾಪು ಮಲಗಿದ್ದಾಳೆ ನೋಡಿದ್ರಲ್ಲ. ಸೊ ಅವಳು ಎದ್ದೇಳೋ ಅಷ್ಟರಲ್ಲಿ ಅನ್ನಕ್ಕಿಟ್ಬಿಟ್ಟು ಅವಳು ಎದ್ದ ತಕ್ಷಣ ಅವಳಿಗೆ ಸ್ವಲ್ಪ ಊಟ ಮಾಡಿಸ್ಬೇಕು ಅಷ್ಟೇ. ನಾನು ಸ್ವಲ್ಪ ಪಲಾವ್ ಐತೆ ತಿನ್ಕೋತೀನಿ. ಅದಾದಮೇಲೆ ಹಸ್ಬೆಂಡ್ ಬರೋವರೆಗೂ ಫುಲ್ ರೆಸ್ಟ್ ಇರುತ್ತೆ. ಆದರೆ ನಾನು ಮಲ್ಕೊಂಡು ನಿದ್ದೆ ಗಿದ್ದೆ ಮಾಡಲ್ಲ, ಸ್ವಲ್ಪ ಹೊತ್ತು ಹಾಗೆ ಮಲ್ಕೋತೀನಿ ಅಷ್ಟೇ. ಬೆನ್ನೋವು ಬರುತ್ತೆ ಅಲ್ವಾ ಸಿ ಸೆಕ್ಷನ್ ಆಗಿರೋದ್ರಿಂದ, ಅದಕ್ಕೆ ನಿದ್ದೆ ಮಾಡಲ್ಲ. ಹಾಗೆ ಫೋನ್ ನೋಡ್ತಾನೋ ಅಥವಾ ಪಾಪು ಜೊತೆ ಆಟ ಆಡ್ತಾನೋ ಮಲ್ಕೊಂಡಿರ್ತೀನಿ ಹಾಸಿಗೆ ಮೇಲೆ. ಇಲ್ಲ ಅಂತಂದರೆ ಕೆಳಗಡೆ ನನ್ನ ಫ್ರೆಂಡ್ ಇದ್ದಾರೆ ಕೆಳಗಡೆ ಮನೇಲಿ, ಅವ್ರ ಹತ್ರ ಹೋಗ್ಬಿಟ್ಟು ಕೂತಿರ್ತೀನಿ ಸ್ವಲ್ಪ ಹೊತ್ತು. ಆಮೇಲೆ ಹಸ್ಬೆಂಡ್ ಬಂದಮೇಲೆ ಅವ್ರಿಗೆ ಟೀ ಮಾಡಿಕೊಡೋದು, ಏನಾದರೂ ಸ್ನ್ಯಾಕ್ಸ್ ಮಾಡಿಕೊಡೋದು, ಈ ಥರ ಇರುತ್ತೆ. ಅದಾದಮೇಲೆ ರಾತ್ರಿ ಊಟ, ಇಷ್ಟೇ, ಇನ್ನೇನು ಕೆಲಸ ಇರೋಲ್ಲ. ಸೊ ಇದೊಂಥರ ನಂದು ರುಟೀನ್ ವ್ಲಾಗ್ ಥರನೇ ಆಗೋಯ್ತು. ಡೈಲಿ ನಾನು ಏನೇನು ಮಾಡ್ತೀನಿ, ರೆಸಿಪಿ ಬೇಕು ಅಂದ್ರೂ ಶೇರ್ ಮಾಡ್ತೀನಿ. ಸೊ ಕೇಳ್ತಾಯಿರಿ ಆಯಿತಾ. ಹಾಗೆಯೇ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ do subscribe.
ಇದಾದಮೇಲೆ ಸಂಜೆ ನಾನು ಅಮೆಝಾನಿಂದ trypod ಆರ್ಡ್ರ್ ಮಾಡಿದ್ದೆ, ಅದು ಬಂದಿತ್ತು, ಅದನ್ನ ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀನಿ. I think ಇವತ್ತಿನ ಪುಟಾಣಿ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ please do subscribe. Thank you for watching. Bye.